ಬುಡ್ಡ ತುಳ್ಸ ಯಾಕೆ ಉರಿತದ? ಬುಡ್ಡ ಯಾಕೆ ಉರಿತದ? ಇಲ್ಲ, ಬುಡ್ಡ ಯಾಕೆ ಉರಿತದ? ಗೆಳೆಯರೇ, ಜೈ ಕರ್ನಾಟಕ ಅನ್ಕೋತ ಇವತ್ತಿನ ವ್ಲಾಗ್ ಚಾಲು ಮಾಡಮ್ ಬರ್ರಿ. ಇವತ್ತಿನ ವ್ಲಾಗ್ನ ಏನದಪ್ಪ ಅಂದ್ರೆ ಎಲ್ಲರಿಗೂ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೇನೆ ರೀ. ಇಲ್ಲಿ ನಮ್ಮ ತಂಗಿ ಆಡ್ರಿ, ನಮ್ಮ ಚಿನ್ನಿ ಆಡ್ರಿ, ಇಲ್ಲಿ ಚಿನ್ನಿ ತಂದು ನಿಂತಾಳ್ರಿ. ಇಲ್ಲಿ ನಮ್ಮ ಮಾವ ಆಡ್ರಿ. ನನ್ನ ಪ್ಯಾಂಟ್ ಇದ್ದ ಪ್ಯಾಂಟ್ ಹಸಿದ್ರಿ, ಅದು ಒಣಗಕ್ಲ ಒಣಗಲಿಕ್ಲ ಹಾಕ ಹಾಕ ಒಣಸ್ಲಿಕ್ಕೆ ಹಾಕ್ಲಿಕ್ತಾಳ್ರಿ. ಇಲ್ಲಿ ನಮ್ಮ ತಂಗಿ ಆಡ್ರಿ, ಈಕೆ ಒಬ್ಬಾಕಿ. ಯಾರು ಯಾರು ಏನು ಯಾರು ಯಾರು? ಹಾಂ, ಯಾ ಬುಡ್ಡ ನಿಮಗೆ ಮಾತಿದೆ ಕಲ್ಸಣ ಬುಡ್ಡ. ಯಾರು ಇರ್ತಾರ? ಆ ಬುಡ್ಡ ಏನ್ ತುಳಸ? ಹಾ, ಏನ್ ಸುಮ್ಮನೆ ಬುಡ್ಡ ಹೋಗಿ ಮಣ್ಣ ಕೂತಾನವ, ಅವಂದೇನ್ ಹಿಡಿತಿ? ಸರಿ ಸರಿ ಸರಿ. ಹಾ, ಆ ತೆಗೆದು ಮಾಡೋ ಬಿಡ್ಕ ಬರ್ತಾ. ಆ ಬುಡ್ಡೆ ಅಂದ್ರೆ ಎಲ್ಲರಿಗೂ ಯಾಕೆ ಬರ್ತದ? ಯೋ ಬುಡ್ಡೆ, ಬುಡ್ಡೆ ಅಂದ್ರೆ ಯಾಕೆ ಎಲ್ಲರಿಗೂ ಬರ್ತದ? ಬುಡ್ಡೆ ತುಳಸ ಅಂದ್ರೆ ಯಾಕೆ ಉರಿತದ? ಬುಡ್ಡ ಅಂದ್ರೆ ಯಾಕೆ ಉರಿತದ? ಯವ್ವ. ಇಲ್ಲ, ಬುಡ್ಡ ಅಂದ್ರೆ ಎಷ್ಟು ಉರಿತದ? ಬುಡ್ಡ ಅಂದ್ರೆ ಎಷ್ಟು? ಇಲ್ಲ ಇಲ್ಲ, ಬುಡ್ಡ ಅಂದ್ರೆ ಎಷ್ಟು ಉರಿತದ ಉರಿತದ? ಬುಡ್ಡ ಬುಡ್ಡ. ತಡ್ಯಾ ತಡ್ಯಾ, ಹೇಳ. ನೋಡ್ ತುಳಸ, ಬುಡ್ಡನ ಎಟ್ ತಾಪತ್ತದ, ಎಟ್ ತಾಪತ್ತದ ನಮ್ಮ ಅವ್ಗ. ನೋಡ್ರಿ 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 ನೋಡ್ರಿ. ಗಾಯ್ಸ್ ನೋಡ್ರಿ, ಬುಡ್ಡನ ನೆಟ್ ತಾಪತ್ತದ ನೋಡ್ರಿ ನಮ್ಮ ಅವ್ಗ. ಏನ್ ಹಾಕ್ಯನತ್ತ ಇಟ್ಟು ಇದು ನಿಮ್ ತಾಪತ್ತದ್ರು ನಿಮ್ಗೆ ಏನ್ ಹಾಕ್ಯನತ್ತಾರೆ? ತಿಲ್ಲು ಕೂಳಿದ್ದಿತ್ತಿಲ್ಲ ನಿಮ್ಮ ಮಕ್ಕಳೇ.
ಇಲ್ಲಿ ನೋಡಿ, ಆಶ್ಚರ್ಯದಿಂದ ಅಪ್ಪರ್ ನೋಡಿ ಆಗ್ಲಿ ನೋಡ್ಲತ್ತದ.
ಈ ಪೋರ್ ನೋಡಿ ಆಶ್ಚರ್ಯದಿಂದ ನೋಡ್ಲತ್ತಾರಿ ನಮ್ಮ ಚಿನ್ನದ್ದಾಕಿ.
ಆಶ್ಚರ್ಯದಿಂದ ಪೋರ್ ನೋಡ್ಲತ್ತದ ಯವ್ವ ನಮ್ ಬಂಗಾರ.
ಯಾರ ಬಲ್ಲಿ, ಯಾರ ಬಲ್ಲಿ, ಯಾರ ಬಲ್ಲಿ, ಯಾರ ಬಲ್ಲಿ? ಪುಟ್ಟಿ ಕಾಲ ಬರಬೇಡ, ಹೊಡಿತೀನಿ.
ನನ್ನ ಹೊಂಟಿನಲ್ಲ.
ಅಲ್ಲಿ ಕಾಲ ಬರಬೇಡ, ಹೊಡಿತಾರ ಸರಿಬೇಕಾತನ. ಹ್ಮ್ ತುಳಸ ನನ್ನ ಎಟ್ ತಾಪತ್ತದ ನೋಡ್ರಿ ನಮ್ಮಗ. ನೋಡ್ರಿ ನೋಡ್ರಿ, ತುಳಸ ಏನ್ ಕುಂದ್ರಸಿ ಹಾಕ್ದಾಳ ಗಪ್ಲೆ. ಇನ್ನ ಚಂದ ನೋಡ್ಕೊಂಡ್ರೆ ಏನ ಏನ್ ಗತ್ತಿತ್ತು, ಏನ್ ಸುದ್ದಿ ನಮ್ಮ ಅವಂದು. ಆ ತುಳಸ ಬುಡ್ಡ್ಯ ತುಳಸ ತಾಪತ್ತದ ಅವು ಏನ್ ತಾಪತ್ತದ ನಿನಗ?
ಅವ್ರು ಕಲ್ಸಿರ್ಲಲ್ಲ ನಮ್ಮ.
ಒಬ್ನೇ ಮಗ ಹುಟ್ಟಿ ಸ್ವಾರ್ಥಕ್ ಮಾಡಿದೀನಿ.
ಸಾರ್ಥಕ ಸಾರ್ಥಕ ಮಾಡ್ಲಕ್ಕ, ಸಾರ್ಥಕ ಮಾಡ್ಲಕ್ಕ, ಸಾರ್ಥಕ ಮಾಡ್ಲಕ್ಕ. ಹಾಗೆ ಹೇಳ್ರಿ ಏನು?
ನೀನ್ ವಿಡಿಯೋ ನೋಡ್ಲಕತ್ತಾಳ. ನೀ ಇಟ್ಟೆಲ್ಲ ಕಾಡಿದ್ ಒಂದಿನ ಒಂದಿನ ಕಾಕನಿ ಕೈಲಿ ಕಾಕಿ ಕೈಲಿ ಬೈಸ್ಕೊಟ್ಟಿ.
ಯಾಕೆ ಬಯಸ್ಲಕ್ಕ? ನಿಮಗೆ ಯಾಕೆ ಬ್ಯಾನ್ ಆಗ್ಲತ್ತದ?
ನಮ್ಮ ಹೋಗ್ಯಾಕತ್ತಿ.
ಆ ನಾ ಇನ್ನೇನು ನಿಮಗೆ ಯಾಕೆ ಬ್ಯಾನ್ ಆಗ್ತದ?
ನಾಚಿಕೆ ಬರ್ಬೇಕು ನಿನಗ್.
ನಿಮಗೆ ಯಾಕೆ ಬ್ಯಾನ್ ಆಗ್ತದ? ಆ ನಂದು ನಾ ಮಾಡ್ಲತ್ತಿಲ್ಲ ತೆಗ್ದ.
ಫಾಜಿಲ್ ಮಾಡಕ್ ದಗದ ಮಾಡಕ್ ಟೈಮ್ ಇರ್ತದ ನೋಡು ಅವನಿಗೆ.
ಟೈಮ್ ಇಲ್ಲ ನನಗ. ನಾನು ನೌಕರಿ ಮ್ಯಾಗ ಹೋಗ್ತೀನಿ, ನಾನು ನೌಕರಿ ಮ್ಯಾಗ ಹೋಗ್ತೀನಿ, ನಾನು ನೌಕರಿ ಮ್ಯಾಗ ಹೋಗ್ತೀನಿ.
ಪೋರಿ ಯಾಕ ಹಾಟೆ ಒಯ್ದು ಗಾಲ್ ಹಿಡಿಯಲ್ಲ.
ನಾನು ನೌಕರಿ ಮ್ಯಾಗ ಹೋಗ್ತೀನಿ.
ತೆಗಿ ಆ ಪೋರಿ ಗಾಲ್ ಹಿಡಿದ.
ನಾನು ನೌಕರಿ ಮ್ಯಾಗ ಹೋಗ್ತೀನಿ.
ಹೊಲಕ್ ನೋಡ, ಗ್ಯಾಸ್ ತುಂಬ್ಕೊಂಬರಕ.
ಆಗಲ್ ತಂಗಿ, ನಾನು ನೌಕರಿ ಮ್ಯಾಗ ಇದ್ದೀನಿ, ನೌಕರಿ ಮ್ಯಾಗ ಇದ್ದೀನಿ.
ಕಟ್ ಮಾಡ ಹೊಟ್ಟೆಲಿ.
ಕಟ್ ಡಬ್ಬ ಕಟ್ಟ ಇಲ್ಲೇ ತೆಗೆದುಕೋಬೇಕು.
ಡಬ್ಬ ಕಟ್ಟದಾಗಲ್ಲ.
ಏ ಇಲ್ಲ ಇಲ್ಲ, ಲೇಟ್. ಇಲ್ಲ ಇಲ್ಲ, ಸಾರಿ ಸಾರಿ ಸಾರಿ.
ಇಲ್ಲ, ಅವಾಗ ಎಷ್ಟ್ ಕಡಿದಲ್ಲ ಸೀದಾ ಹೋಗ.
ಏ ಇಲ್ಲ ಇಲ್ಲ, ತೆಗೆದುಕೊಳ್ಳೇನ್ ಬೇಡ, ನೌಕರಿಗೆ ಹೋಲೇನ್ ಬೇಡ.
ಏನ್ ಬೇಕಮ್ಮ ನಮಗೆ ಹೇಳ್ತಿ, ನಮ್ದೇನ್ ಮಾತ್ ಕೇಳಿದೆ?
ಏ ಇಲ್ಲ ಇಲ್ಲ ಇಲ್ಲ,
ಇನ್ನ ಅವ್ ಕಾಲ್ ಬಿಡತ್ ಹೇಳಿದ್ರ ಕೇಳಿ.
ಕಾಡಲ್ ಕಾಡಲ್, ಸಾರಿ ಸಾರಿ ಸಾರಿ. ಸಾರಿ ಸಾರಿ ಸಾರಿ, ತೆಗೆದುಕೋಬೇಕು, ಸಾರಿ. ಇವತ್ತಿನ ವಿಡಿಯೋ ಇಲ್ಲಿಗ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.